ಏನು ನಮ್ಮ ದೊಡ್ಡ ತಿರುಪತಿ ಲಾಡು ಅಂದರೆ ತುಂಬ ಹೆಸರುವಾಸಿ. ದೇಶ ಮತ್ತು ವಿದೇಶಗಳಿಗೆ ತಿರುಪತಿ ಲಾಡು ಅಂದರೆ ಹೋಗ್ತಾ ಇತ್ತು. ಆ ಲಾಡಿಗೆ ಅಷ್ಟೇ ವೆಂಕಟರಮಣ ಸ್ವಾಮಿಗಿಂತಲೂ ಲಾಡು ಟೇಸ್ಟು ಅಷ್ಟೇ ಬೇಕು ಬೇಕು ಅನಿಸ್ತಾ ಇತ್ತು ತಿಂತಾ ಇದ್ದಿದ್ರೆ. ಅಂಥ ಒಂದು ಟೇಸ್ಟ್ ಇದ್ದಂಥ ಒಂದು ಲಾಡು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಆಗ್ತಾರಂತ ಅದು ನೋಡಿದಾಗ ತುಂಬ ಬೇಜಾರಾಗ್ತದೆ. ಏನು ದನದ ಮಾಂಸದ ಕೊಬ್ಬನ್ನು ಮತ್ತು ಫ್ಯಾಟನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಅದು ಸುಳ್ಳ ನಿಜನ ಗೊತ್ತಿಲ್ಲ. ಆದರೆ ನಮ್ಮ KMF Nandini ತುಪ್ಪವನ್ನು ನಾವು ಕೊಡ್ತಾ ಇದ್ದೀವಿ ಮೊದಲು. ಅದನ್ನು ನಿಲ್ಲಿಸಿದ ಮೇಲೆ ಇದೆಲ್ಲ ಇಶ್ಯೂಸ್ ಬಂದಿದೆ. ಆದರೆ ನಾವು ಈ ಇಶ್ಯೂನಲ್ಲಿ ನಾವು ನಂದಿನಿ ತುಪ್ಪ ಏನಿತ್ತು ಅದು ಕೊಡ್ತಾ ಇರಲಿಲ್ಲ ನಾವು. ಈಗ ಮತ್ತೆ ಪ್ರಾರಂಭ ಮಾಡಿದ್ದೀವಿ ನಂದಿನಿ ತುಪ್ಪ. ಮತ್ತು ಈಗಾಗಲೇ ನಂದಿನಿ ತುಪ್ಪ ಕೊಟ್ಟಾದ ಮೇಲೆ ಆ ಲಾಡು ತುಂಬ ಒಳ್ಳೆ ಟೇಸ್ಟ್ ಇದೆ ನಂದಿನಿ ತುಪ್ಪ ಬಂದ ಮೇಲೆ ಅಂತೇಳಿ ಈಗಾಗಲೇ ಟಾಕು ಜನಗಳ ಅಭಿಪ್ರಾಯ ಶುರುವಾಗಿದೆ. ಆದರೆ ಹಿಂದೆ ಆ ಲಾಡು ಟೇಸ್ಟ್ ಇರಲಿಲ್ಲ. ನಂದಿನಿ ತುಪ್ಪ ಯಾವಾಗ ತಗೊಳ್ಳಿಲ್ಲ ತಿರುಪತಿಯವರು, ಆ ಲಾಡು ಟೇಸ್ಟ್ ಇಲ್ಲ, ಆ ಟೇಸ್ಟ್ ಬರ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದು ನಾನು ಕೇಳ್ತಾ ಇದ್ದೆ. ಈಗ ಮತ್ತೆ ನಮ್ಮ ನಂದಿನಿ ತುಪ್ಪ ತಗೊಂಡ ಮೇಲೆ ಇವತ್ತು ಒಳ್ಳೆ ಟೇಸ್ಟ್ ಇದೆ ಅಂತೇಳಿ ಕೇಳ್ತಾ ಇರೋದು ತುಂಬ ಸಂತೋಷ. ಆದರೆ ಆ ಬೇರೆ ರೀತಿಯಲ್ಲಿ ಇಶ್ಯೂ ಇದೆಯಲ್ಲ, ಆ ಇಶ್ಯೂ ಸಂದರ್ಭದಲ್ಲಿ ನಮ್ಮ ನಂದಿನಿ ತುಪ್ಪ ಆ ತಿರುಪತಿಗೆ ಹೋಗ್ತಾ ಇಲ್ಲ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.